ಪ್ರಿಯ ವೀಕ್ಷಕರೇ, ತುಮಕೂರು ಹೊರವಲಯದ ಅಂತರಸನಹಳ್ಳಿ ಬಳಿ ಇರುವ ಎಪಿಎಂಸಿ ಮಾರುಕಟ್ಟೆ ನಮ್ಮ ದೇಶದ ರೈತನ ಪಾಲಿಗೆ ವರವಾಗುತ್ತೆ ಅಂತ ನಾವೆಲ್ಲ ನಂಬಿಕೊಂಡಿದ್ವಿ. ವಾರಕ್ಕೆ ಏನಿಲ್ಲ ಅಂದ್ರೂ ಸುಮಾರು 3.5ರಿಂದ 4 ಕೋಟಿಯಷ್ಟು ವಹಿವಾಟು ನಡೆಸುವ ಈ ಮಾರುಕಟ್ಟೆ ರೈತರಿಗೆ, ಗ್ರಾಹಕರಿಗೆ ವರವಾಗುವ ಬದಲು ಶಾಪವಾಗ್ತಾ ಇದೆ. ಅಲ್ಲಿ ಕೆಲ ವರ್ತಕರು ಅಂದಾದುಂದಿ ವ್ಯಾಪಾರಕ್ಕಿಳಿದಿದ್ದಾರೆ. ಎಪಿಎಂಸಿ ಕಾಯ್ದೆಯನ್ನು ಸ್ಪಷ್ಟವಾಗಿ ಉಲ್ಲಂಘನೆ ಮಾಡಿರುವ ಅನೇಕ ನಿದರ್ಶನಗಳು ಈ ಮಾರುಕಟ್ಟೆ ಆವರಣದಲ್ಲಿ ಕಂಡುಬರ್ತಾ ಇದ್ದಾವೆ. ಈ ಕುರಿತ ಡಾಕ್ಯುಮೆಂಟ್ ನಿಮ್ಮ belagere news ಬಳಿ ಇವೆ. ನಾನು ಕೂಡ ಸಾಕಷ್ಟು ಬಾರಿ ಈ ಅವ್ಯವಸ್ಥೆ ಬಗ್ಗೆ ಬೆಳಕು ಚೆಲ್ಲೋಣ ಅಂದ್ಕೊಂಡಿದ್ದೆ. ಅದಕ್ಕೆ ಕಾಲಾವಕಾಶ ಕೂಡಿ ಬಂದಿರಲಿಲ್ಲ. ನಾನೊಬ್ಬ ರೈತನ ಮಗನಾಗಿ ಅಲ್ಲಿನ ಕೆಟ್ಟ ವ್ಯವಸ್ಥೆ ಕಂಡು ನಿಜವಾಗ್ಲೂ ಬೇಸರಗೊಂಡೆ. ದೇಶಕ್ಕೆ ಅನ್ನ ಕೊಡುವ ರೈತನನ್ನ ಇಷ್ಟೊಂದು ಶೋಷಣೆ ಮಾಡಿದರೆ ಭವಿಷ್ಯದಲ್ಲಿ ನಾವೆಲ್ಲ ಅನ್ನಕ್ಕೆ ಬದಲು ಏನು ತಿನ್ನಬೇಕು ಅನ್ನೋ ಆತಂಕ ಎಲ್ಲರನ್ನ ಕಾಡುತ್ತೆ. ಇದೆಲ್ಲ ಇರಲಿ, ಈಗ ನೇರವಾಗಿ ವಿಚಾರಕ್ಕೆ ಬರ್ತೀನಿ. ಕಳೆದ ಭಾನುವಾರ ನಾನು ಮಾರುಕಟ್ಟೆಯ ಕಡೆ ಸಂತೆಗೆಂದು ಹೋಗಿದ್ದೆ. ಆ ವೇಳೆ ಅಲ್ಲಿ ನನ್ನ ಕಣ್ಣಿಗೆ ರಾಚಿದ ಕೆಲ ಅಕ್ರಮ ಕಾನೂನು ಉಲ್ಲಂಘನೆಯ ಘಟನೆಗಳನ್ನು ನಿಮ್ಮ ಮುಂದೆ ಇಡುವ ಸಲುವಾಗಿ ಒಂದು ಟ್ರೈಲರ್ ಬಿಟ್ಟಿದ್ದೆ. ಇದೀಗ ಅಲ್ಲಿನ ಅವ್ಯವಸ್ಥೆಯ ಪೂರ್ಣ ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಹಾಗಾದರೆ ಅದೇನು ಅನ್ನೋದನ್ನು ತೋರಿಸ್ತೇನೆ, ನೋಡೋಣ ಬನ್ನಿ. ಮಾರುಕಟ್ಟೆ ಬಳಿ ಹೋದ ತಕ್ಷಣ ಹೊರಭಾಗದಲ್ಲಿ ಕಸದ ರಾಶಿ ರಾಶಿ ನಮ್ಮ ಕಣ್ಣಿಗೆ ಎದುರಾಗುತ್ತೆ. ಅದು ಎಷ್ಟರ ಮಟ್ಟಿಗೆ ಕೆಟ್ಟ ವಾಸನೆ ಅಂದರೆ ಕೊಳೆತ ಹಣ್ಣು, ತರಕಾರಿ, ನಿರುಪಯುಕ್ತ ತ್ಯಾಜ್ಯ ಎಲ್ಲ ಸೇರಿ ಕೊಳೆತ ಹೆಣದ ದುರ್ವಾಸನೆಯಂತ ಕೆಟ್ಟ ವಾಸನೆ ಮೂಗಿಗೆ ರಾಚುತ್ತೆ. ದೊಡ್ಡ ದೊಡ್ಡ ಕಸದ ರಾಶಿ ನಮ್ಮ ಕಣ್ಣೆದುರಿಗೆ ಬಂದು ನಿಲ್ಲುತ್ತೆ. ಇನ್ನು ಮಾರುಕಟ್ಟೆಗೆ ಬಂದ ರೈತರು, ಕಾರ್ಮಿಕರು, ಚಾಲಕರು, ಗ್ರಾಹಕರೆಲ್ಲ ಈ ಕೊಳೆತು ಗಬ್ಬು ನಾರುವ ಜಾಗಕ್ಕೆ ಬಂದು ತಮ್ಮ ದೇಹಬಾಧೆ ತೀರಿಸಿಕೊಳ್ಳೋದು ಕಾಮನ್ ಆಗಿದೆ. ಮಾರುಕಟ್ಟೆಗೆ ಬಂದ ಹೆಣ್ಣು ಮಕ್ಕಳು ಕಣ್ಣು, ಮೂಗು, ಬಾಯಿ ಮುಚ್ಚಿಕೊಂಡು ತಲೆ ತಗ್ಗಿಸಿಕೊಂಡೇ ಮಾರುಕಟ್ಟೆ ಒಳಗೆ ಪ್ರವೇಶ ಮಾಡಬೇಕು. ನಿಮ್ಮ ಹೆಸರು ಸರ್?
ಸರ್, ನಾಗರಾಜ್ ಅಂತ ಹೇಳಿ.
ನಾಗರಾಜ್ ಅವರೇ, ಮಾರ್ಕೆಟಿನ ಮುಂಭಾಗದ ಪಚ್ಚೆ ವ್ಯವಸ್ಥೆ ನೋಡಿದ್ರೆ ಅನ್ಸುತ್ತೆ ಸತ್ತು ಹೆಣದ ವಾಸನೆ ಬರ್ತಾ ಇತ್ತು.
ಹೌದು, ಏನು ಮಾಡೋದು ಸರ್, ಎಲ್ಲ ಸಂಬಂಧಪಟ್ಟವರು ಅದನ್ನೆಲ್ಲ ದಯವಿಟ್ಟು ಕ್ಲೀನ್ ಮಾಡಿಸಿದ್ರೆ ಭಾಳ ಒಳ್ಳೆಯದು. ಮತ್ತೆ ಎಲ್ಲ ಅಲ್ಲೇ ಎಷ್ಟೊಂದು ಜನ ಎಲ್ಲ ಮೂತ್ರ ವಿಸರ್ಜನೆ ಎಲ್ಲ ಮಾಡ್ತಾರೆ. ಅದೆಲ್ಲ ಯಾವ ಏನದು ಪ್ರತಿ ವಾರಕ್ಕೊಂದ್ಸತಿ ಪ್ರತಿದಿನ ಬರುವಂಥ ರೈತರಿಗೆ ಮತ್ತು ಈ ಸಣ್ಣ ಪುಟ್ಟ ತರಕಾರಿ ಮಾರಾಟಗಾರರಿಗೆ ಅವ್ರಿಗೆಲ್ಲ ತುಂಬ ಒಂಥರ ಅಸಹ್ಯ ಅನ್ನಿಸ್ತದೆ.
ಇಲ್ಲಿ ಮಾರ್ಕೆಟು ಅಂತ ಕಾಣಿಸ್ತಾ ಇಲ್ಲ ಸರ್.
ಆದಷ್ಟು ಸ್ವಲ್ಪ.
ಮುಂಭಾಗ ನೋಡಿದರೆ ಇದು ಯಾವುದೋ ಗಟ್ರನೋ ಸ್ಮಶಾನನೋ ಅನಿಸ್ತಾ ಇರುತ್ತೆ.
ಹೌದೌದೌದು. ಹೌದು. <laughs> ಅದು ಸ್ವಲ್ಪ ಎಲ್ಲ ಈ ಸ್ವಲ್ಪ ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಿದ್ರೆ ಬಹಳ ಒಳ್ಳೇದು.
ಹಾಂ, ಅಲ್ಲ, ಈಗ ವ್ಯಾಪಾರಸ್ಥರ ಹತ್ರ ತೆರಿಗೆ ತಾಳ್ತಾರೆ ಅಲ್ವಾ?
ಹೌದೌದೌದು. ಅಟ್ಲೀಸ್ಟ್ ಅವರು ತಗೊಳ್ಳೋ ಇದಕ್ಕಾದ್ರೂ ಸ್ವಲ್ಪ ಏನಾದ್ರು ಮಾಡಿದ್ರೆ ಅದು ತಗೊಳ್ಳೋ ಇದಕ್ಕೂ
ಮಳಿಗೆಗಳಿಗೆ ಒಂದು ಗೌರವ, ಒಂದು ಮರ್ಯಾದೆ ಅಲ್ವಾ?
ಗೌರವ. ಹೌದೌದು. <laughs> ಇದು ಹೇಳಕ್ಕಾಗಲ್ಲ ನಾವು.
ಅಲ್ಲ, ಈಗ ಯಾಕಂದರೆ ಕಣ್ಣಿಗೆ ಕಂಡಿದ್ದನ್ನು ಹೇಳ್ಬೇಕಲ್ವಾ ಸರ್?
ಹೌದೌದು.
ಬಟ್ ಬೇಸರ ಅನಿಸಲ್ವಾ ಸರ್ ನಿಮಗೆ?
ಸರ್, ಖಂಡಿತ ಅನಿಸ್ತದೆ ಸರ್.
ಓಕೆ, ನಿಮ್ಮ ಒಬ್ಬ ನಾಗರಿಕನಾಗಿ, ಜವಾಬ್ದಾರಿ ನಾಗರಿಕನಾಗಿ ಏನು ಒತ್ತಾಯ ಮಾಡ್ತೀರಾ ಸರ್?
ಸರ್, ದಯವಿಟ್ಟು ಸ್ವಲ್ಪ ಇದನ್ನೆಲ್ಲ ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಿದ್ರೆ ಭಾಳ ಒಳ್ಳೇದು ಸರ್.
ಹ್ಞೂ,
ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಿ ಹೆಂಗು ಟ್ಯಾಕ್ಸ್ ತಗೊಂಡೇ ತಗೊಳ್ತಾರೆ. ಹೌದಾ ಸರ್? ಟ್ಯಾಕ್ಸ್ ತಗೊಳ್ಳೋದಕ್ಕೆ ಅಟ್ಲೀಸ್ಟ್ ಸ್ವಲ್ಪ ಏನಾದರೂ ಅವರು ತಗೊಳ್ಳೋ ತೆರಿಗೆಗೆ ನ್ಯಾಯ ಕೊಡಬೇಕಾಗ್ತದೆ.
ನ್ಯಾಯ ಕೊಡಬೇಕಲ್ವಾ? ಎಲ್ಲ ರೋಗ ರುಜಿನಗಳು ನೋಡಿ, ಇಲ್ಲಿ ಹೋಟ್ಲುಗಳಿದ್ದಾವೆ.
ಹೌದು. ಈಗ ನೋಡಿ ಮಳೆ ಬಂತು ಅಂತಂದ್ರೆ ಸರ್ ನಿಜವಾಗ್ಲೂ ಇದೆಲ್ಲ ಭಾಳ ಒಂಥರ ಬರಕ್ಕೆ ಆಗಲ್ಲ ಇದು.
ಹ್ಞೂ, ಎಲ್ಲ ಇದೇ ಜಾಗದಲ್ಲಿ ಹೋಟೆಲ್ಗಳಿದೆ.
ಹೌದು ನೋಡಿ, ಯಾರು ಪಾಪ ಕೆಲಸ ಈ ಸಣ್ಣ ಪುಟ್ಟ ಕೆಲಸದಾರರು ಮತ್ತೆ ತರಕಾರಿ ವ್ಯಾಪಾರಿಗಳು ಬರೋರು ಎಲ್ಲ ತಿಂತಾರೆ, ಕಾಫಿ ಕುಡಿತಾರೆ, ತಿಂತಾರೆ, ಮತ್ತೆ ಎಲ್ಲ ಆರೋಗ್ಯ ಹಾಳಾಗ್ತದೆ.
ಹಸ್ದವ್ರು ಬರ್ತಾರೆ, ಅನ್ನ ತಿಂತಾರೆ. ಹ್ಞೂ, ರೈತರು ಮತ್ತು ಇಲ್ಲಿ ಬಂದು ಕಾಯಿಲೆ ಕೊಂಡ್ಕೊಂಡು ಹೋಗ್ಬೇಕು.
ಹೌದು, ಕೊಂಡ್ಕೊಂಡು ಹೋದಂಗೆ ಇದು. ಅವ್ರು ಮಾರಕ್ ಬಂದವರು ಪಾಪ ಅವ್ರೇನೋ ಜೀವನ ನಡ್ಸಕ್ಕೆ ಅಂತ ಬರೋ ಇದ್ರಲ್ಲಿ ಹಿಂಗ್ ಮಾಡಿದ್ರೆ ಕಷ್ಟ ಆಗುತ್ತೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಸ್ವಲ್ಪ ಇದ್ರ ಕಡೆ ಗಮನ ಹರಿಸಿದ್ರೆ ತುಂಬಾ ಸೂಕ್ತ ಅಂತ.
ಮಾಡಿಲ್ವಾ ಅಂದೆ.
ಮಾಡಿಲ್ಲ ಸರ್.
ನೀವು ರೈತರ ಏನು?
ರೈತರೇ.
ರೈತರ? ಎಷ್ಟು ದಿವಸದಿಂದ ಬರ್ತಾಯಿದ್ರಾ?
ಆಮೇಲೆ ಭಾಳ ದಿವಸದಿಂದ ಬಂದಿದ್ದೀವಿ.
ಶೌಚಾಲಯ ಇಲ್ಲ. ಹಾಂ, ಓಕೆ.
ಐತೆ, ಒಳ ದುಡ್ಡು ಕೊಟ್ಟು ಹೋಗ್ಬೇಕು ಶೌಚಾಲಯಕ್ಕೆ.
ಎಷ್ಟು ಕೊಡಬೇಕು ಮೇಂಟೆನೆನ್ಸು?
2 ರೂಪಾಯಿ ಇಲ್ಲ 5 ರೂಪಾಯಿ ಕೊಡ್ಬೇಕು. ಮೇಂಟೆನೆನ್ಸ್ ಯಾರಂತ ಗೊತ್ತಿಲ್ಲ. ಅವ್ರು kannada ಬರಲ್ಲ, ನಮ್ಗೆ ಅವ್ರ ಭಾಷೆ ಬರಲ್ಲ.
ಕೇಳಿಸ್ಕೊಂಡ್ರ ಅಲ್ಲಿನ ಮೂತ್ರ ವಿಸರ್ಜನೆ ಬಗ್ಗೆ ನಮ್ಮ ಜನ ಹೇಳುವ ಮಾತನ್ನ? ನಾವು ಇನ್ನೇನು ಮಾರುಕಟ್ಟೆ ಪ್ರವೇಶ ಮಾಡೋಣ ಅಂದ್ರೆ ಮುಖ್ಯ ದ್ವಾರದ ಎರಡು ಬಾಗಿಲಲ್ಲಿ ಕೆಲವರು ವ್ಯಾಪಾರ ವಹಿವಾಟು ನಡೆಸ್ತಾ ಇದ್ದಾರೆ. ಈ ಗೇಟ್ಗಳಲ್ಲೂ ಅಂಗಡಿ ಇಟ್ಕೊಳ್ಳೋಕೆ ಅದು ಯಾವ ಮಹಾಶಯ ಇವರಿಗೆ ಅವಕಾಶ ನೀಡಿದ್ದಾನೋ ಏನೋ, ಅಧಿಕಾರಿಗಳು ಇದನ್ನ ಗಮನಿಸಬೇಕು. ಇನ್ನು ಎರಡು ಗೇಟಿನ ಎಂಟ್ರಿಯಲ್ಲಿ ಚೆಕ್ ಪೋಸ್ಟ್ ನಿರ್ಮಾಣ ಮಾಡಿದ್ದಾರೆ. ಅದು ಕೇವಲ ನಾಮಕಾವಸ್ಥೆಗೆ ಸೀಮಿತವಾಗಿದೆ. ಅಲ್ಲಿ ಯಾವ ಸಿಬ್ಬಂದಿ ಇರಲ್ಲ, ಸದಾ ಬಾಗಿಲು ಜಡದಿರುತ್ತೆ. ಇದೆಲ್ಲವನ್ನ ದಾಟಿಕೊಂಡು ಒಳಹೊಕ್ಕರೆ ಪ್ರಮುಖ ರಸ್ತೆ ಮೇಲೆ ಅನೇಕರು ತರಕಾರಿ, ಹಣ್ಣು, ಹಂಪಲು ಇಟ್ಕೊಂಡು ವ್ಯಾಪಾರ ವಹಿವಾಟಿಗೆ ಇಳಿದಿರ್ತಾರೆ. ಮಾರುಕಟ್ಟೆಗೆ ತರಕಾರಿ, ಹಣ್ಣು, ಹೂ ತುಂಬಿಕೊಂಡು ಬರುವ ವಾಹನಗಳು, ಬೈಕುಗಳಿಗೆ ಸ್ಥಳಾವಕಾಶ ಇಲ್ಲದೆ ಕೈಲಿರುವ ಲಗೇಜ್ ಹಿಡಿದು ಗ್ರಾಹಕರು ಇವರಿಗೆ ಮನಸ್ಸಲ್ಲೇ ಹಿಡಿಶಾಪ ಹಾಕೊಂಡು ಮುಂದೆ ಸಾಗ್ತಾ ಇರ್ತಾರೆ.
ಜೊತೆಗಣ ರೋಡಲ್ಲಿರೋರ್ ಜೊತೆಗೆ
ನಾವು ಮುಂದಕ್ಕೆ ಬರೋಣ. ಜಗಳನೇ ಮಾಡ್ಬಿಟ್ಟಿದೀವಿ.
ಕೇರ್ ಮಾಡಲ್ಲ. ಅಧಿಕಾರಿಗಳು ಯಾರು ಬಂದು ಹೇಳಲ್ಲ ಅಣ್ಣ, ಅಧಿಕಾರಿಗಳು ಯಾರು ಬಂದು ಇದನ್ನೆಲ್ಲ ಸರಿ ಮಾಡಲ್ಲ.
ಎಷ್ಟು ಹಣ ಬಂದು ತಕ್ಟಿ ಎಲ್ಲ ಸ್ಕೇಲೆಲ್ಲ ಎತ್ಕೊಂಡು ಹೋಗ್ಯಾರೆ.
ಆದರೂ
ಏನ್ ಹೇಳಿದ್ರು ಸ್ಕೇಲ್ಗಳೆಲ್ಲ ಎತ್ಕೊಂಡು ಹೋಗ್ಯಾರೆ. ಏನ್ ಮಾಡಿದ್ರು ಬಂದೇ ಬರ್ತಾರ ಅವ್ರು ಮುಂದಕ್ಕೆ. 100 ರೂಪಾಯಿ ಸಾಕರ್ಮ.
ಅಲ್ಲ, ಅವ್ರಿಗೆ ಮಳಿಗೆ ಕೊಟ್ಟಿರೋದು ಹಿಂದಕ್ಕೆ, ಬಂದಿರೋದು ರೋಡಿಗೆ.
ಸ್ಕೇಲ್ಗಳೆಲ್ಲ ಎತ್ಕೊಂಡು ಹೋಗ್ಬಿಟ್ಟಾರೆ ಪಾಪ ಅವರು ಬಂದು ಸ್ಕೇಲ್ಗಳೆಲ್ಲ ಎತ್ಕೊಂಡು ಹೋಗ್ಯಾರೆ. ಇವತ್ತು ಹೇಳ್ತಾರೆ ಪಟ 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 ಎಳ್ಕೊಂಬಿಡ್ತಾರೆ ಮುಂದಕ್ಕೆ, ಪಟ ಪಟ ಎಳ್ಕೊಂಬಿಟ್ಟು ಆಮೇಲೆ ನಮ್ಮ ಮಾಮೂಲಿ ನಾಳೆ ಖಾಲಿ ಮುಂದಕ್ಕೆ.
ಇದಿಷ್ಟು ಮಾರುಕಟ್ಟೆ ಬಳಿ ಕಂಡುಬಂದ ಮೇಲ್ನೋಟದ ಅಕ್ರಮ. ಮಾರುಕಟ್ಟೆಯಲ್ಲಿ ಉತ್ಪತ್ತಿಯಾಗುವ ನಿರುಪಯುಕ್ತ ತ್ಯಾಜ್ಯ ವಿಲೇವಾರಿಗೆ ತಿಂಗಳಿಗೆ ಸುಮಾರು 2ರಿಂದ 3 ಲಕ್ಷ ಹಣವನ್ನು ವ್ಯಯ ಮಾಡಲಾಗ್ತಾ ಇದೆಯಂತೆ. ಆ ಹಣ ಯಾರ ಜೇಬಿಗೆ ಸೇರುತ್ತೋ? ಮಾರುಕಟ್ಟೆಗೆ ಬರುವ ವಾಹನಗಳಿಗೆ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಶುದ್ಧ ಕುಡಿಯುವ ನೀರು ಸಿಗ್ತಾ ಇಲ್ಲ, ಈ ಮೂಲಭೂತ ಸೌಕರ್ಯಗಳು ಅಲ್ಲಿ ಇಲ್ಲ ಅಂದ್ರೆ ಇದು ಮಾನವ ಹಕ್ಕುಗಳ ಸ್ಪಷ್ಟ ಉಲ್ಲಂಘನೆ ಅಲ್ವಾ? ಇದೆಲ್ಲ ಪ್ರಶ್ನೆ ಮಾಡಬೇಕಾದ ಮಂದಿ ಅದ್ಯಾಕೆ ಕಣ್ಣು ಮುಚ್ಚಿ ಕುಳಿತಿದ್ದಾರೆ? ಅಥವಾ ಅವರು ಅಲ್ಲೋಗಿ ಸುಮ್ಮನೆ ಮಿಸುಗಿಸಿ ಪಾಯ್ದಾ ಮಾಡ್ಕೊಂಡು ಬರ್ತಾರ ಅನ್ನೋ ಅನುಮಾನ ನಮ್ಮ ನಾಗರಿಕರನ್ನ ಕಾಡ್ತಾ ಇದೆ. ಯಾವಾಗ belagerenews ಈ ಅಕ್ರಮಗಳ ಕುರಿತ ಒಂದು ಪ್ರೋಮೋ ಟೆಲಿಕಾಸ್ಟ್ ಮಾಡ್ತೋ, ಎಪಿಎಂಸಿ ಕಾರ್ಯದರ್ಶಿ DR ಪುಷ್ಪ ಅವರು ಇದನ್ನ ಗಮನಿಸಿ ಸಮಸ್ಯೆ ಪರಿಹರಿಸುವುದಾಗಿ ತಿಳಿಸಿ, ನಾವು ಅವರಿಗೆ ತಿಳಿಸಿದ ಸಮಸ್ಯೆಗಳ ಪಟ್ಟಿ ಮಾಡಿಕೊಂಡು ಈ ಸಮಸ್ಯೆಗೆ ಮುಕ್ತಿ ಕಾಣಿಸುವುದಾಗಿ ಭರವಸೆ ನೀಡಿದ್ದಾರೆ. ಸ್ವಲ್ಪ ದಿನಗಳ ಕಾಲಾವಕಾಶ ಕೂಡ ಕೇಳಿದ್ದು, ಕಾದು ನೋಡೋಣ ಮೇಡಮ್ ಅದೇನು ಸುಧಾರಣೆ ತರ್ತಾರೆ ಅನ್ನೋದನ್ನ. ಇದು ಸದ್ಯಕ್ಕೆ ಕಣ್ಣಿಗೆ ಕಾಣುವ ಮೇಲ್ನೋಟದ ಅಕ್ರಮಗಳ ಮಾಹಿತಿ. ಇನ್ನು ಅದೇನೋ ಬಿಳಿ ಚೀಟೆ ದಂಧೆ ಬೇರೆ ಇದೆಯಂತೆ, ಎಲೆಕ್ಟ್ರಿಕಲ್ ಬಿಲ್ಲಲ್ಲೂ ಗೋಲ್ಮಾಲ್ ನಡೆದಿದೆಯಂತೆ, ಮಳಿಗೆಗಳು ಬೇಕಾಬಿಟ್ಟಿ ಹರಾಜು ಆಗಿದೆಯಂತೆ, ಒಂದೇ ಮನೆಯಲ್ಲಿ ಅನೇಕರಿಗೆ ಮಳಿಗೆ ಮಂಜೂರು ಮಾಡಿದ್ದು ಮಳಿಗೆ ಪಡೆದ ಅನೇಕರು ಅನಧಿಕೃತ ಬಾಡಿಗೆ ಕೊಟ್ಟಿರುವ ಪ್ರಕರಣಗಳು ಇವೆ. ಇನ್ನು ಅನೇಕರ ಅಂಗಡಿಗಳ ಲೈಸೆನ್ಸ್ ಲ್ಯಾಪ್ಸ್ ಆಗಿದ್ದು ಯಾವ ಮೊಂಡು ಧೈರ್ಯದ ಮೇಲೆ ಅಥವಾ ಯಾರ ಬೆಂಬಲದ ಮೇಲೆ ಅಲ್ಲಿ ಅಂಗಡಿ ನಡೆಸ್ತಾ ಇದ್ದಾರೋ ಅದನ್ನು ಅಧಿಕಾರಿಯೇ ಸ್ಪಷ್ಟಪಡಿಸಬೇಕಿದೆ. ಇವೆಲ್ಲ ಅಕ್ರಮಗಳ ಬಗ್ಗೆ ಮುಂದಿನ ಎಪಿಸೋಡ್ನಲ್ಲಿ ವಿತ್ ಡಾಕ್ಯುಮೆಂಟ್ ನಿಮ್ಮ ಮುಂದೆ ಇಡ್ತೇನೆ. ಅಲ್ಲಿವರೆಗೂ ಮುಲಾಜಿಗೆ ಒಳಗಾಗದೆ, ಅಕ್ರಮ ಕುಳಗಳಿಗೆ ಬೆದರದೆ ಸಮಾಜದ ಸ್ವಾಸ್ಥ್ಯ ಕಾಪಾಡುವ ನಿಟ್ಟಿನಲ್ಲಿ ಹೆಜ್ಜೆ ಇಡುವ ನಿಮ್ಮ belagerenews ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ಒಳ್ಳೆ ಕೆಲಸಕ್ಕೆ ಸದಾ ಇರಲಿ. ನಾವು ತಪ್ಪು ಮಾಡಿದರೆ ತಿದ್ದಿ ಹೇಳುವ ಸ್ವಾತಂತ್ರ್ಯ ನಿಮಗಿದ್ದೇ ಇದೆ. Bureau report, Belagere news.